ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ, welcome back to our channel. So ನಾವಿವತ್ತು ನಮ್ಮ ಚಾನಲಲ್ಲಿ ಏನಪ್ಪ ನೋಡ್ತಿರೋದು ಅಂತ ಹೇಳಿದ್ರೆ, ಮಾವಿನಕಾಯ್ದು ಉಪ್ಪಿನಕಾಯಿ ಮಾಡೋದು ಹೆಂಗೆ ಅಂತಾನೆ ನೋಡ್ತಿರೋದು. ಫಸ್ಟ್ ಬಂದು ನಾನು ಮಾವಿನಕಾಯಿ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿಕೊಂಡಿದ್ದೀನಿ. ಕಟ್ ಮಾಡಿ ಮತ್ತು ಸಾಲ್ಟು ಮತ್ತು ಟರ್ಮರಿಕ್ ಅರಿಶಿನ ಪುಡಿ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಇಕ್ಬಿಟ್ಟು ಒಂದು ಹೋಲ್ ನೈಟ್ ಸ್ಟೇ ಆಗಕ್ಕೆ ಬಿಟ್ಬಿಡ್ತೀವಿ ಹಂಗೆ. ಸೊ ಮಾರ್ನಿಂಗ್ ವೇಕ್ ಮಾಡಿ ನೋಡಿದ್ರೆ ಈ ಥರ ವಾಟರ್ ಬಂದಿರುತ್ತೆ. ಸ್ವಲ್ಪ ಜಾಸ್ತಿನೇ ಆಗಬೇಕು ಅರ್ಶಿನದ ಪುಡಿ, ಓಕೆನಾ? ನೆಕ್ಸ್ಟ್ ಬಂದು ಏನೇನು ಇಂಗ್ರೀಡಿಯನ್ಸ್ ಇಂಗ್ರೀಡಿಯೆಂಟ್ಸ್ ಅನ್ನೋದು ನೋಡೋಣ. ಸೊ ಫಸ್ಟ್ ಬಂದು ನಾವು ಮೆಣಸಿನ್ಕಾಯಿ ತಗೋಬೇಕು ನೋಡಿ, ಆ್ಯಂಡ್ ಸಾಸಿವೆ ಹಾಕ್ಕೋಬೇಕು. Then ಇದು ಬಂದು ಜೀರಾ, then ಸ್ವಲ್ಪ ಬೆಲ್ಲ, ಕರಿಬೇವು, ಮೆಂತೆ ಅಂತೀವಲ್ಲ, ಸೊ ಮೆಂತೆ ಮತ್ತು ಬೆಳ್ಳುಳ್ಳಿ, ಇದನ್ನೆಲ್ಲ ನಾನು ಸೇರಿಸಿಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಏನು ಮಾಡಬೇಕನ್ನೋ ಪ್ರೊಸೀಜರ್ ಬಂದು ಈಗ ನೋಡೋಣ. Let's go. ಹ್ಞೂ ಸೊ ಇದನ್ನೆಲ್ಲ ಬಂದು ರೋಸ್ಟ್ ಮಾಡಿ ಒಂದು ಪ್ಯಾನಲ್ಲಿ ಸೈಡಿಗೆ ತಕ್ಕೊಂಡಿದ್ದೀವಿ ಒಂದು ಪ್ಲೇಟಲ್ಲಿ. ಆ್ಯಂಡ್ ನೆಕ್ಸ್ಟ್ ಸೇಮ್ ಪ್ಯಾನಿಗೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಸೊ ನೋಡಿ, ಆಯಿಲ್ ಬಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಹೀಟ್ ಆಗಲಿ. ನಾವು ಹೀಟ್ ಆಗೋ ಗಂಟ ಏನು ಮಾಡೋಣ ಅಂದರೆ, ಇದೆಲ್ಲ ಬಂದು ಒಂದು ಸ್ಮಾಲ್ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ, ಲೈಕ್ ಪೌಡರ್ ಥರ ಮಾಡ್ಕೊಳ್ಳೋಣ. ನೋಡಿ, ಗ್ರೈಂಡ್ ಮಾಡ್ಕೊಳ್ಳೋಣ ಇದು. ನೋಡಿ, ಈಗ ಬಂದು ಎಲ್ಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ ಇದು. ಸೊ ಇದು ಸೈಡ್ಗೆ ಇಕ್ಕೊಳ್ಳೋಣ. ನೆಕ್ಸ್ಟ್ ಬಂದು ಬೆಳ್ಳುಳ್ಳಿ ಸ್ವಲ್ಪ ಜಚ್ಕೊಳ್ಳೋಣ. ಜಚ್ಕೊಳ್ಳೋಣ ಅಂದರೆ ಇದೆಲ್ಲ ಬಂದು ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ನೋಡಿ, ಫೈನಲಿ ಬಂದು ಜಚ್ಕೊಂಡಿದ್ದೀವಿ. ಸೊ ಫೈನಲಿ ಬಂದು ಆಯಿಲ್ ಹೀಟ್ ಆಗಿದೆ. ಫಸ್ಟ್ ಬಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಬಂದು ಬೆಳ್ಳುಳ್ಳಿ ಹಾಕೋಣ. ಆ್ಯಂಡ್ ನೆಕ್ಸ್ಟ್ ಕರಿಬೇವು, ಹಾಗೆ ರೆಡ್ ಚಿಲ್ಲಿ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಒಣಗಿದ ಮೆಣಸಿನ್ಕಾಯಿ. ಅಷ್ಟೇ ನೋಡಿ, ಕಲರ್ ಬಂದು ಚೇಂಜ್ ಆಗಿದೆ. ಈಗ ಬಂದು ಗ್ಯಾಸ್ ಫ್ಲೇಮ್ ಬಂದು ಆಫ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಅದು ಕೆಳಗಡೆ ಇಟ್ಕೊಂಡು ಅದಲ್ಲಿ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಬಂದು ರೆಡ್ ಚಿಲ್ಲಿ ಆರ್ಡರ್ ಮಾಡ್ಕೊಳ್ಳೋಣ. Red chilli red chilli powder add ಮಾಡಿ ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಂಡ್ ನಾವು ಗ್ರೈಂಡ್ ಮಾಡಿಕೊಂಡಿದ್ವಲ್ಲ ಪೌಡರು, ಅದು ಬಂದು ಆ್ಯಡ್ ಮಾಡ್ಕೊಳ್ಳೋಣ ಇದ್ರ ಜೊತೆಗೆ. ನೋಡಿ, ಎಲ್ಲ ಬಂದು ಮಿಕ್ಸ್ ಮಾಡ್ಕೋತಿದ್ದೀವಿ. ಆ್ಯಂಡ್ ಬೆಲ್ಲ ಇತ್ತಲ್ಲ, ಅದು ಬಂದು ಚಿಕ್ಕ ಚಿಕ್ಕ ಸ್ಮಾಲ್ ಪೀಸಸ್ ಮಾಡಿ ನೋಡಿ, ಈ ಥರ ಪೀಸಸ್ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತಿದ್ದೀವಿ. ಸೊ ಫೈನಲಿ ಇದು ಹಾಕ್ಕೊಂಡು ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಉಪ್ಪಿನಕಾಯಿ ಬಂದು ಫುಲ್ಲು ಸ್ವೀಟ್ ಆ್ಯಂಡ್ ಸ್ಪೈಸ್ ಎರಡು ಮಿಕ್ಸ್ ಆಗಿರುತ್ತೆ. ಸೊ ನಾವು ರೆಡ್ ಚಿಲ್ಲಿ ಪೌಡ್ರು ಹಾಕಿದ್ದೀವಿ ಮತ್ತು ಜಾಗ್ರಿನೂ ಆ್ಯಡ್ ಮಾಡಿದ್ದೀವಿ. ಜಾಗ್ರಿ ಅಂದರೆ ಬೆಲ್ಲ. ಆ್ಯಂಡ್ ಅಗೇನ್ ಟೂ ಮಿನಿಟ್ಸ್ ಮಾತ್ರ ಗ್ಯಾಸ್ ಮೇಲೆ ಇಕ್ಕೋಬೇಕು, because ಅದು ಬೆಲ್ಲ ಬಂದು ಸ್ವಲ್ಪ ಮೆಲ್ಟ್ ಆಗೋ ಗಂಟ ಮಾತ್ರ. ಸೊ ನೋಡಿ, ಮೆಲ್ಟ್ ಆಗಿದೆ. ಈಗ ಬಂದು ಇದಿರುತ್ತಲ್ಲ ಮಾವಿನಕಾಯಿ ನೆನೆಸಿಕ್ಕಿದ್ದು, ಅದು ಬಂದು ಅದ್ರಲ್ಲಿ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಬಂದು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಬಂದು ನೆನೆಸಿಕ್ಕಿದ್ವಲ್ಲ, ಅದಲ್ಲೇ ಬಂದು ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ವಿ. ಸೊ ನಮ್ಗೆ ಇದರಲ್ಲಿ ಸಾಲ್ಟ್ ಬೇಕಾಗಿಲ್ಲ, ನಿಮಗೆ ಬೇಕಾಗಿದ್ದರೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದು ಎಲ್ಲ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಬಂದು ಗ್ಯಾಸ್ ಆನ್ ಮಾಡ್ಕೋಬೇಕು. ಅಗೇನ್ ಬಂದು ಯಾಕೆ ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೊಂಡಿದ್ದೀವಿ ಅಂದರೆ, ಇದು ಬಂದು ಸ್ವಲ್ಪ ಸಾಸ್ ಆಗಿ ಆಗುತ್ತೆ, ಅಂದರೆ ಸ್ವಲ್ಪ ಬಂದು ಬಾಯ್ಲ್ ಆಗಿ ಸಾಫ್ಟ್ ಆಗುತ್ತೆ. ಸೊ ಬಂದು ಇದು ಸ್ವಲ್ಪ ಹೊತ್ತು ಗ್ಯಾಸಲ್ಲಿ ಇಟ್ಕೊತಿದ್ದೀವಿ. ನೋಡಿ, ಬೆಲ್ಲ ಹಾಕಿದ್ಕೆ ಅದು ಬಂದು ಲೈಕ್ ಜ್ಯೂಸ್ ಥರ ಆಗ್ತಿದೆ ತಿನ್ನಾಗಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಬಂದು ಬಾಯ್ಲ್ ಮಾಡ್ಕೋಬಾರ್ದು, just two to three minutes ಮಾತ್ರ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಸೊ ಫೈನಲಿ ಬಂದು ನಮ್ಮ ಉಪ್ಪಿನಕಾಯಿ ರೆಡಿ ಆಗಿದೆ. ಇದು ಬಂದು ನೀವು ಸ್ಟೋರ್ ಮಾಡ್ಕೋಬೋದು, ಲೈಕ್ ಒನ್ ಇಯರ್ ಗಂಟ ಸ್ಟೋರ್ ಮಾಡ್ಕೋಬೋದು. ನಿಮಗೆ ಬೇಕಾದರೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೋಬೋದು ಅದ್ರ ಮೇಲೆ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನೋಡಬೇಕಾದ್ರೆ ನನ್ನ ಚಾನಲ್ನ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅಂತೂ ಕ್ಲಿಕ್ ಮಾಡೋದು ಮರಿಬೇಡಿ. Thanks for watching.